ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿಂದು ಬಣ್ಣದ ಹಬ್ಬದ ರಂಗು ಭರ್ಜರಿ ರಂಗೇರುವಂತಾಗಿತ್ತು. ಇಡೀ ನಗರದಾದ್ಯಂತ ಇಂದು ಮಕ್ಕಳು, ಯುವಕ ಯುವತಿಯರು ಭರ್ಜರಿ ಬಣ್ಣಗಳಲ್ಲಿ ಮಿಂದೇಳುವ ಮೂಲಕ ಹೋಳಿ ಹಬ್ಬದ ಸಂಭ್ರಮ ಇಮ್ಮಡಿಗೊಳಿಸಿದ್ರು. ಇತ್ತ ಹುಬ್ಬಳ್ಳಿಯ ಕೇಶವಾಪುರ ಬದಾಮಿ ನಗರದ ಮಹಿಳಾ ಮಂಡಲದಲ್ಲಿಯೂ ಮಹಿಳೆಯರು, ಯುವತಿಯರಾದಿಯಾಗಿ ಎಲ್ಲರೂ ರಂಗೇರಿದ ರಂಗಿನ ಹಬ್ಬದ ಸಂಭ್ರಮದಲ್ಲಿ ಮಿಂದೆದ್ದರು. ಡಿಜೆ ಹಾಡಿಗೆ ಲಯಬದ್ಧವಾಗಿ ಹೆಜ್ಜೆ ಹಾಕುತ್ತಾ ಪರಸ್ಪರರ ಮೇಲೆ ಬಣ್ಣ ಎರಚುವ ಮೂಲಕ ಹಬ್ಬದ ಶುಭಾಶಯಗಳನ್ನು ಪರಸ್ಪರರೊಂದಿಗೆ ವಿನಿಮಯ ಮಾಡಿಕೊಂಡ್ರು. ಇನ್ನು ಹುಬ್ಬಳ್ಳಿಯ ಪ್ರೀತಿ ಜರತಾರ್ಘರ ಹಾಗೂ ದೀಪಕ್ ಅವರು ಆಯೋಜಿಸಿದ್ದ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಮಹಿಳೆಯರೆಲ್ಲರೂ ಸೇರಿ ಡೋಲ್ ಬಾರಿಸುವ ಮೂಲಕ ಸಖತ್ ಸ್ಟೆಪ್ ಹಾಕಿ ಸಂಭ್ರಮಿಸಿದ್ರು. ಮಕ್ಕಳು ಕೂಡ ವಿವಿಧ ಹಾಡುಗಳಿಗೆ ಹೆಜ್ಜೆ ಹಾಕಿ ಹೋಳಿ ಹಬ್ಬವನ್ನ ಸಂಭ್ರಮಿಸಿದ್ರು.
अरे बेला चमेली का।
ಒಟ್ನಲ್ಲಿ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಸಾಂಪ್ರದಾಯಿಕ ಹೋಳಿ ಆಚರಣೆಯು ವಾಣಿಜ್ಯ ನಗರದಲ್ಲಿ ಭರ್ಜರಿ ಆಚರಿಸಲಾಗುತ್ತಿದ್ದು, ಈ ಹಿನ್ನೆಲೆ ಇಡೀ ನಗರವೇ ಇಂದು ಕಲರ್ಫುಲ್ ಆಗಿ ಕಂಗೊಳಿಸುವಂತಾಗಿದೆ. 9 Live News, Hubballi.